क्या जी लड़की, जरा देखो.
ಏನಂತ ದೇಕೋ ದೇಕೋ ಎಷ್ಟು ಹತ್ರ ಆಗ್ಯದ ಹೋಯ್ತು.
क्या जी मामू, कहाँ से जाएंगे?
ಆ
ये छोरी मुझे पूरा पसंद आई थी. ए छोरी, आओ मेरा पास आओ, मैं तुमसे बहुत करने लगा, बहुत.
ನೀನು ಎಲ್ಲ ಲಿಗಾಂಟ್ ಬಿದ್ದಿಲ್ಲ. ನೀ ಯಾರು ಏನು ಯಾವ ಲೇ ತಮ್ಮ ನೀ ಯಾವ ನೀ ಏನ್ ನಿನಗೇನು ಕನ್ನಡ ಗಿನ್ನಡ ಬರುದಿಲ್ಲ ಏನು?
ಕೂದಲದಾವೇನ್ರಿ?
ನಮ್ದಕ್ಕೆ ಕನ್ನಡ ಭಾಷಾ ಆತಾ नहीं, थोड़ा थोड़ा.
ಹೌದಲ್ಲೇ ಮುಲ್ಲ, ಬಂದ ಹಿಡ್ದ ಆವ್ ಜಾವ್ ಪಾವ್ ಪಾವ್ ಹರಿ ಪರಿ ಅನ್ನತಿ. ಒಂದ ಸಮನೆ ಓಟ ಓಟ ಎದಕ್ ಒದರಾಕತ್ತಿ? ಚಂದನಾಗಿ ನಮಗ ತಿಳಿಯೋ ಕನ್ನಡ ಭಾಷೆದಾಗ ಮಾತಾಡ.
ए छोरी, नंद के कन्नड़ भाषा आता नहीं, थोड़ा थोड़ा अर्धा मुर्दा कन्नड़ भाषा ಬರ್ತಾವ್ छोरी.
ಓ ದಾಶ,
भाषा नहीं साहब, मेरा नाम अकबर रहीम कासिम साहब.
ರಹೀಂ ಬರ್ಕತ್ತಲ್ಲ.
ಏನಂತ ನೀವ
ಏನೇನಪ್ಪ ಏನ ಅನ್ನತನ?
ಇನ್ನೇನ್ ಬೋಲು
ಮೇರಾ ನಾಮ್ ಕಾಸಿಂ ಸಾಬ್.
ನೋಡ.
ಅಯ್ಯಯ್ಯ ಶಿವನ, ಎಷ್ಟು ಉದ್ದ ಐತ್ರಿ ನಿಮ್ಮದು?
ನೀವ್ ಯಾಕೆ ನೋಡಾಕ್ ಹೋಗಿದ್ರಿ? ನಾನು ಉದ್ದಿದ್ದಿದ ಯಾಕೆ ಗಾಂವ್ ಆಗುದಿಲ್ಲೇನ?
ಇಲ್ಲ, ಇನ್ನೇಂಗ್ ನೀವ ಹೇಳಿದ್ರಲ್ಲ ಅದಕ್ಕೆ ಉದ್ದ ಐತಿ ಅಂತ.
ಏ ಇವನು ಇದನ್ನ ಬಹಳ ಚಂದ ಮಾತಾಡ್ತಾನಲ್ಲ, ಗಾವ
ಅದ ಗಾಂವ್ ಆಗುದಿಲ್ಲ.
ಆ
ಆಗುದಿಲ್ಲ ಅದು ಆಗುದಿಲ್ಲ.
ಈಗ ನೋಡಪ್ಪ ಹೆಂಗ್ ಮಾತಾಡ.
ಬಸ್ ಎಟ್ಟೆವ್ರ ಮಾವ
ಮಾವ ಅಂದ ಕಾಲ್ ಮಾರಿ ತಗೊಂತೀನಿ. ಏನು ನಿಮ್ಮ ಅವನು ಏನ್ ನಮ್ಮ ಅಕ್ಕನ ಮಗನ ಏನ್ ಈಕಿನ ಇಟ್ಕೊಂಡಿದ್ಯಾ ಕಟ್ಕೊಂಡಿದ್ಯಾ?
ಈಗ ಹೆಂಗ್ ಅನ್ಸುತ್ತ?
ಯಾವ ಲೇವ
ಇಟ್ಕೊಂದಿನ್ರಿ. ಹಿಂಗ ಯಾರ ಮುಂದ್ರ ಅಂದ್ರಿ ಆ ಹುಡುಗಿ ಸಹಿತ ನನಗ ಮುಂದ್ ಬರಾಕ ಮದ್ವೆ ಆಗಂಗಿಲ್ಲ.
ಕಾಲಾರು ಬೀಳ ನಿಂತು ನನಗೆ ಯಾಕೆ ಅಂಟು ಬಿದ್ದಿಲ್ಲ? ಏ ಅಪ್ಪ, ಹುಡುಗಿ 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 ಅಂತ ಹೇಳಲೇ. ಯಾರು ನೀನು, ಎಲ್ಲವ, ಏನು ಉದ್ಯೋಗ ತಮ್ಮ, ನಿನ್ನ ಜಾತಿ ಯಾವುದು ಮೊದಲು ಅದನ್ನಾರು ಹೇಳು.
ನೋಡ್ರಿ, ನಾ ಯಾವ ಊರಿನವ, ನಾ ಎದಕ್ಕಾಗಿ ಬಂದಿನಿ ನಿಮಗ ಮುಂದ್ ಗೊತ್ತಾಗತ್ತ. ನಾವೇನ್ ಜಾತಿ ಗಿತ್ತಿ ಹುಟ್ಟುವಾಗ ಕಟ್ಕೊಂಡ್ ಬಂದಿಲ್ರಿ. ಇವು ಜಾತಿ ಒಳಗಂದ್ರ ಎರಡು ಜಾತಿ ಇರ್ತಾವ, ಒಂದ್ ಗಂಡ ಒಂದ್ ಹೆಣ್ಣ. ಆ ಜಾತಿ ಒಳಗ ನನ್ನ ಗಂಡ ಜಾತಿ ನೋಡ್ರಿ.
ಯವ್ವ, ಇದು ಒಂದು ನಮನಿ ಗಂಡು ಜಾತಿ ಅಂತ.
ಯಪ್ಪ,
ಈ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ್ವ ತಾಯಿ, ಎಲ್ಲಿ ಕಾಣೆ ಎಲ್ಲಿ ಕಾಣೆ, ಬಾಳ ಮಂದಿ ಭಕ್ತ ನೋಡಿದೆ, ಎಲ್ಲವ್ವ ತಾಯಿ ದೇವರನ್ನು ಮೋದಿ ನೋಡಿದೆ.
ಯಪ್ಪ, ಇದು ಯಾಕೋ ನನಗೆ ಹೆಣ್ಣು ಜಾತಿ ಕಂಡಂಗ.
ಅರ್ಧಂಬರ್ಧ
ಹಾ, ಏ ಚೋರಿ, ನಾನು ಗಂಡ ಜಾತಿ ಅಂತ ನಿನ್ನ ತೋರ್ಸೇ ಇಲ್ಲಲ್ಲ, ಅದಕ್ಕೆ ಹೆಣ್ಣ ಜಾತಿ ಏನಾಗ್ತಿ?
ಏ ಅದ್ ಯಾವ ಭಾಷೆ ಆಗಿರ್ಲಕ್ಕ ಮೊದಲ ಬ್ಯಾಗ್ನಾಗ ಏನ್ ತಂದಿ ನನಗ ಮೊದಲು ಹೇಳ್ಬಿಡಿಲ್ಲ ಹೊರಗೆ ತೆಗೆದು.
ಏ ಚೋರಿ, ಮೇರಾ ಬ್ಯಾಗ್ ಮೇ ಪಸಂದ್ ಮಾಲೆ ಪಸಂದ್.
ಪಸಂದ್ ಮಾಲಿ ಅದು ಏನಾಯ್ತು ಒಂಜಾರ ಪಿಕ್ಚರ್ ತೋರ್ಸಲೇ ನಿನ್ನ ಪಸಂದ್ ಮಾಲಿ.
ಏ ಚೋರಿ, ಆವೋ ಮೇರಾ ಪಾಸ್.
ಆ
ನೀ ಹೋಗಪ್ಪ ನಿಂದ
ಏ ಮಾವ, ನೀ ಬೇಡ, ಕಳಸ ಹಿಂದಿನಕ್ಕಿದ ಬಾ.
ಇಲ್ಲ, ನಾನ ಅನು ಆಗ್ತೀನಿ ಬಾ.
ಏ ಗಂಡಸರ್ ಗಂಡಸರ್ ನೀ
ಈಗ ಹೆಂಗ ಅನ್ಸುತ್ತ?
ಏನ್ ಸರಿ
ಗಂಡು ಬೀರುಸಾಗುತ್ತಲ್ಲ ಒಲ್ಲೆ ಅಂದವ.
ಈಗ ಹೆಂಗ ಅನ್ಸುತ್ತ?
ಈಗ ಹೆಂಗ ಅನಿಸ್ತದ?
ನುಸ್ತೈತಿ.
ವಾಲ್ಯವ ಸಾಯ ಹೊಡೆದಿವ. ಲೇ, ನಮಗೆ ಯಾಕೆ ಗಂಟು ಬಿದ್ದಿಲ್ಲ ಅಪ್ಪ ನೀನು ನುಗ್ಗಿಸ್ತಾ ಅಂದ್ರ ಆಕಿ ನನ್ನ ಮಗಳಲ್ಲಿ.
ನಿನಗೆ ಯಾರು ಗಂಟ ಬಿದ್ದಾರ್ರಿ? तेरी छोरी बहुत पसंद है, माल है, आओ मेरा पास, तेरा लड़की को
ನಂದಾದು ಮಾಲು ಮನ್ಗಂಡೈತಿ. ಯಾರಿಗೆ? ಹ್ಞೂ, ಮತ್ತೆ ನಾವೇನು ಗೆಣಸ್ಕೇರಿ
ಹಿಂದಕ್ ಸರಿ ಮಾವ.
ಏನ್ ಮಾವ ಅಂತ ಗಂಟು ಬಿದ್ದ ಲೇವ?
क्या क्या दिख रहा है देख, उसका गाल देखो, हाँ हाँ देख क्यों हंस रहा है।
ದೇಕೋ,
ಇವ್ ಹಸ್ರೆ ಅಲ್ಲ, ಕೈಸಿ ಹಸ್ರೆ.
ಕನ್ನಡ, ಈ ಕನ್ನಡ ಭಾಷೆ ಬರಂಗಿಲ್ಲ ನೋಡಿ, ಹಿಂದಿ ಮಾತಾಡ್ತಾ ಆಕಿ.
ಪಕ್ಕ ಮಹಾರಾಷ್ಟ್ರ ಬೀಜ ಐತಿದ.
ದುದ್ನಿ ದುದ್ನಿ ದುದ್ನಿ. ಹಾ
ಸರಳ ಹೋಗು ನೀ, ಇಲ್ಲಾಂದ್ರೆ ತಿಂಡಿಗೆ ಬಂದಂಗ ಆಗತ್ ನಿಂದು ಹಣೆ ಬರ.
ಬರ್ತೀರೇನ್ರಿ?
ಆ ಬರ್ತೀರಿ ಅಂತ ಬರ್ಲೆ?
ಏ ನೀವು ಬ್ಯಾಡ್ರಿ, ನೀವು ಬ್ಯಾಡ್ರಿ, ಸರಿ ಹಿಂದೆ ಸರಿ ಮೊದಲು.
ಕುಟ್ಟಾಕ
ಹಾ ಸರಿ ಕೊಡ್ತೀನಿ ಸರಿ,
ಏನ್ ಮಾಡ್ಲಿ?
ಅಲ್ಲ, ನಾ ಮೆಚ್ಚುವಂತ ಸಾಮಾನದು ಏನ್ ತಂದಿರ್ತಕ್ಕ ತೋರಿಸ್ರಲ್ಲ ಜಲ್ದಿನ.
ಅವ ತೋರ್ಸವಲ್ಲವ, ಬೇರೆ ತಂದ ಬಡಿಯಕತ್ತ.
ತೋರಿಸ್ತೀನಿ ತೋರಿಸ್ತೀನಿ.
ಏನು ತಗದಿ?
ಏನ್ ತೆಗ್ದಿ?
ಏನಿಲ್ಲಪ್ಪ, ಇಲ್ಲಪ್ಪ.
ತೆಗ್ದಿ ನೋಡ.
ಅದ್ರಾಗ ಏನ್
ಏ ಚೋರಿ ಹಿಂಗೆ ಆ ಅಂತ ಮಾತಾಡ್ತಾರೆ. ಏ ಚೋರಿ, ಮೇರಾ ಬ್ಯಾಗ್ ಮೇ ಪಸಂದ ಮಾಲೆ
ಹಾ, ಏನೈತಿ ಅದನ್ನ ಹೊರಗೆ ತಗ ತೋರ್ಸ.
ತೋರಿಸ್ತೀನಿ ತಡಿ. ಕ್ಯಾ ಕ್ಯಾ ಲಾಯ ದೇಖೋ ದೇಖೋ. ಮುತ್ತ ಮಾವ, ಮುತ್ತ ಮುತ್ತ ಮುತ್ತ.
ಏ ಮುತ್ತ ಮುತ್ತ ಅಂತ ಅಂತ ನನ್ನ ಕಡೆ ಕೆನ್ನಿ ನೋಡತ್ತ, ಕೆನ್ನಿಗೆ ಬಾಲ್ಕನ.
ಏ ಹುಡುಗಿ, ಮತ್ತ ಹಂಗಾದ್ರೆ ಯಾಕೆ ಲೇಟ್ ಮಾಡ್ತಿ?
ಏನದ ಎಲ್ಲಿಗ?
ನಡಿ ಒಂದ್ ಗಜ್ಜ
ಇಲ್ಲಿ ನೋಡಿ, ಕಬ್ಬಿಣ
ಕಬ್ಬಿನ ಡ್ಯಾನ್ಸ್.
ಮಾವ, ಕಬ್ಬಿನ ಎಲ್ಲ ಕಬ್ಬು ಬಾಗೈತಿ ಮಾವ.
ಏನ ಮಾಡಂಗ್ ಕಾಣ್ತಾರ ನನ್ನ.
ಮಾವ ಈಗ ನಾ ಮಾಡ್ತೀನಿ ನಡಿ.
ಏ ಅವ್ನು ಇವ ಯಾವ ಲೇವ ಮಾಡ್ತೀಯ? ಬಾ ಮಾಡ್ ಬಾ, ಏನ್ ಮಾಡ್ತೀನಿ?
ಕಲಿಬೇಕು
ಏ ಅವ್ನು ಲೇವ ಮಾಡ್ತೀನಿ ಮಾಡ್ತೀನಿ, ಒಳ್ಳೆ ಮಳೆ ಒಳ್ಳೆ ಮಳೆ.
ಮತ್ ಮಾಡ್ಲಾರ್ದ ಬಿಡ್ತೀನೇನ?
ಆಗಿದ್ದ ಅಲ್ಲಿ, ಆಗಿದ್ದ ಅಲ್ಲಿ.
ಆ ಇಬ್ರದ್ದು ತಿಂಡಿ ಭಾಳ ಐತಿ.
ಆಗಿದಾಗಲಿ. ಹಾ ಮತ್ ಮಾವ ನೀನ್ ನೋಡ್ಕೋತೀನಿ, ನೀನು ನಿದಾರ ಇಬ್ರು ನೋಡ ಬಿಡುನು.
ನೋಡ್ತೀನಿ, ಹಿಂದಗಡೆ ತಗೊಂತೀನಿ. ಹೊಡಿ.
ಅಂದ್ರ ನಡಿ ಮಾವ, ನೀ ನಾವ್ ಬರ್ತೇವು.
ಏ
ಏಯ್ ನಮ್ಮ
ನೀ ಲಕ್ಷ ಕೊಟ್ರೆ ನನ್ನ ಮಗಳು ಬಿಟ್ಟು ಹೋಗಂಗಿಲ್ಲ.
ಇಂಥದ್ ಏನ್ರ ಆಯ್ತು ಮಾವ ನಿನ್ ಮಗಳ ಹತ್ರ?
ಮಾವಾರನ್ನು ಏನಾರನ್ನು ಆದ್ರೂ ಬಿಟ್ಟು ಹೋಗಂಗಿಲ್ಲ. ನೀ ತೋರಿಸಿದ್ಯಲ್ಲ ಮುತ್ತು, ಅದ ಮುತ್ತ ನಿನಗೆ ಒಳ್ಳೆ ತಿರುವಂಗ ಮಾಡ್ತೀನಿ ಬಡಿನಿ.
ಹಾ ಹೊಡಿಯಪ್ಪ.
16ರ ಹುಡುಗಿ ಬಂದಾಳ ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆರ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆರ ಕನಕ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ,
ಎಲ್ಲಿ ಕಣ ಮಾಡ್ತಿ? ಮಾಡಕ್ ಬಿಡೋಲ್ಲ ನಮ್ಮ ಅಪ್ಪ.
ಜಳಕ ಮಾಡಿರೇನು?
ಇಲ್ಲ ಮಾಡಿಲ್ಲ, ಹಲಸ್ನಾರಾಗ್ತಾಳ.
16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ಹೇ ಮೊದಲ ಜವಾರಿ ಮನಕ ಬಂದರ ಬಾವಮ್ಮರ ಕನಕ. ಮೊದಲ ಜವಾರಿ ಮನಕ ನೀ ಬಂದರ ಬಾವಮ್ಮರ ಕನಕ. ಬಂದು ನಿಂತಿದ್ದೀನಿ ತನಕ. ಹುಡುಗಿ ಬಂದಿದ್ದೀನಿ ತನಕ. ಕೂದಲು ಬಿಟ್ಟಿ ಮನಗಲ ತನಕ, ಕೂದಲು ಬಿಟ್ಟಿ ಮನಗಲ ತನಕ, ಕಣ್ಣ ಹೊಡೆದ ಕಾಡತಿಯಾಗ. ನೀ ಮೊದಲ ಮೊದಲ ಜವಾರಿ ಮನಕ ನೀ ಬಂದರ ಬಾವಮ್ಮರ ಕನಕ. ಮೊದಲ ಜವಾರಿ ಮನಕ ನೀ ಬಂದರ ಬಾವಮ್ಮರ ಕನಕ. ಮಸ್ತ ಹುಡುಗಿ ಕೆಡಿಸಿದಿ ಚಿತ್ತ. ಮೊದಲ ಕೂಸಿನ ನೀ ಪೀಸ ಲಕ್ಷ್ಮೀ ಕಾಮತಿ ನೈಸ, ಕಾಮತಿ ನೈಸ, ಕುಂತ್ರು ನಿಂತ್ರು ಬಯಕೆಯ ದ್ಯಾಸ. ನೀ ಮೊದಲ, ಹೇ ಮೊದಲ ಜವಾರಿ ಮನಕ ಬಂದರ ಬಾವೊಂಗರ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವೊಂಗರ ಕನಕ. 16ರ ಹುಡುಗಿ ಬಂದಳ ಹದಕ, 16ರ ಹುಡುಗಿ ಬಂದಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ, ಹೇ ಮೊದಲ ಜವಾರಿ ಮನಕ ಬಂದರ ಬಾವೊಂಗರ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವೊಂಗರ ಕನಕ. ಲಾ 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 ಲಾ.
ವಾದೋಡಿನ ಹೊಯ್ಕೊಂತ ನಿಂದ್ರಿ.